ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ಒಂದು ಕಡೆ ಕರ್ನಾಟಕದಲ್ಲಿ ಬಸ್ ಟಿಕೆಟ್ ರೇಟ್ ಜಾಸ್ತಿಯಾಗಿ ಜನರ ಜೇಬಿಗೆ ಕತ್ತರಿ ಅಂತೂ ಬಿದ್ದಿದೆ. ಈಗ ನಮ್ಮ ಮೆಟ್ರೋದವರು ಕೂಡ ಜನರ ಬೆನ್ನ ಮೇಲೆ ಅಡ್ಡಡ್ಡ ಬರೆ ಎಳೆಯೋದಕ್ಕೆ ನಿಂತಿದ್ದಾರೆ. ಮೆಜೆಸ್ಟಿಕ್ನಿಂದ ದೀಪಾಂಜಲಿ ನಗರಕ್ಕೆ ಈ ಹಿಂದೆ 22 ರೂಪಾಯಿ ಇತ್ತು, ಈಗ ಇದೇ ರೇಟು 40 ರೂಪಾಯಿ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಅಂದರೆ 80% ಜಾಸ್ತಿ ಆಗಿದೆ ಈ ಎರಡು ಸ್ಟೇಷನ್ಗಳ ಮಧ್ಯೆ. ಇವರು ಹೇಳೋದು 50% ಜಾಸ್ತಿ ಅಂತ. ಇಲ್ಲಿ ನೋಡಿದ್ರೆ ಸುಮಾರು 80% ರೇಟು ಜಾಸ್ತಿ ಆಗಿರೋದು ಗೊತ್ತಾಗುತ್ತೆ. ಯಾವ ಆ್ಯಂಗಲಲ್ಲಿ ಇದು 50% ಆಗತ್ತೆ ಅನ್ನೋದನ್ನು ನಮ್ಮ ಮೆಟ್ರೋದವರು ಹೇಳಬೇಕು. ಇದ್ರ ಬಗ್ಗೆ ನಾವು ಧ್ವನಿಯನ್ನು ಎತ್ತದೆ ಹೋದರೆ ಇವರು ಆಡಿದ್ದೇ ಆಟ ಅಂತ ಆಗುತ್ತೆ. ಬನ್ನಿ, ಈ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ಪೀಪಲ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇದು ನಮ್ಮ ಮೆಟ್ರೋ ಅಂತ ಹೇಳ್ಕೊಳ್ಳೋಕ್ಕೂ ಸಾಧ್ಯನೇ ಇಲ್ದಿರುವಷ್ಟು ರೇಂಜ್ಗೆ ಇವರು ಮೆಟ್ರೋ ಪ್ರಯಾಣದ ದರವನ್ನು ಹೆಚ್ಚಾಗಿ ಮಾಡ್ತಾ ಬಂದಿದ್ದಾರೆ. ಒಂದು ರೀತಿಯಲ್ಲಿ ಹೇಳೋದಾದರೆ ಇದು ಹಗಲು ದರೋಡೆ ಅಂತ ಹೇಳ್ಬೋದು. ಬನಶಂಕರಿಯಿಂದ ಅತ್ತಿಗುಪ್ಪೆಗೆ ಬರೋದಕ್ಕೆ 60 ರೂಪಾಯಿ ಕೊಡಬೇಕು. ಇದು ಹಗಲು ದರೋಡೆ ಅಲ್ಲದೆ ಮತ್ತೇನು ಅಂತ ನೀವೇ ಹೇಳಿ. ಮೆಟ್ರೋ ರೇಟ್ ಜಾಸ್ತಿ ಆಗಿದ್ದರಿಂದ ನಮಗೇನು ಅಂತ ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಆಗಲ್ಲ. ಇದು ಸಾರ್ವಜನಿಕರ ಬದುಕಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಹಿಂದೆ ಡೀಸೆಲ್ ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತು ಅಂದರೆ ಸಾಕು, ಇಡೀ ದಿನಬಳಕೆ ವಸ್ತುಗಳೆಲ್ಲ ಜಾಸ್ತಿ ಆಗ್ತಾ ಇತ್ತು. ಈಗ ಮೆಟ್ರೋ ರೇಟ್ ಜಾಸ್ತಿ ಆಗಿರೋದು ಪ್ರತಿಯೊಬ್ಬರಿಗೂ, ಇದರಲ್ಲಿ ಓಡಾಡೋಂಥ ಪ್ರತಿಯೊಬ್ಬರಿಗೂ ಇದರ ಬಿಸಿ ಸಿಕ್ಕಾಪಟ್ಟೆ ತಗುಲುತ್ತೆ. ಇವರು ಒಂದು ರೀತಿ ಮಾನ ಮರ್ಯಾದೆ ಎಲ್ಲವನ್ನ ಬಿಟ್ಟು ಆ ರೇಂಜ್ಗೆ ಇವರು ಟಿಕೆಟ್ ರೇಟ್ಗಳನ್ನು ಜಾಸ್ತಿ ಮಾಡಿದ್ದಾರೆ. ಹಿಂದೆ ಒಂದು ಸ್ಟೇಷನ್ನಿಂದ ಇನ್ನೊಂದು ಸ್ಟೇಷನ್ಗೆ ರೇಟ್ ಫಿಕ್ಸ್ ಮಾಡ್ತಾಯಿದ್ರು, ಬಟ್ ಈಗ ಕಿಲೋಮೀಟರ್ ಲೆಕ್ಕದಲ್ಲಿ ಟಿಕೆಟ್ ರೇಟನ್ನು ಫಿಕ್ಸ್ ಮಾಡಿದ್ದಾರೆ ಇವರು. ಇವರೇನು ಮೆಟ್ರೋ ಓಡಿಸ್ತಾರಾ ಅಥವಾ ಯಾವುದಾದ್ರೂ ಆಟೋ ರಿಕ್ಷಾ ಓಡಿಸ್ತಾರಾ ಅಂತ ನಾವು ಕೇಳಬೇಕೀಗ. ಪ್ರತಿ 2 ಕಿಲೋಮೀಟರ್ಗೆ 10 ರೂಪಾಯಿ ಅಂತೆ ರೇಟನ್ನು ಜಾಸ್ತಿ ಮಾಡ್ತಾ ಬರ್ತಾ ಇದ್ದಾರೆ. ಈ ಹಿಂದೆ ಪ್ರತಿ ನಿಲ್ದಾಣಕ್ಕೆ 2-3 ರೂಪಾಯಿ ಜಾಸ್ತಿ ಆಗ್ತಾ ಇತ್ತು. ಈಗ ದಿಢೀರಂತ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. 10 ರೂಪಾಯಿಗಿಂತ ಹೆಚ್ಚಾಗಿ ರೇಟ್ ಮೇಲಕ್ಕೆ ಹೋಗ್ತಾ ಇದೆ. ಒಂದು ಸ್ಟೇಷನ್ನಿಂದ ಇನ್ನೊಂದು ಸ್ಟೇಷನ್ಗೆ ಮಧ್ಯೆ ಒಂದು 4 ಕಿಲೋಮೀಟರ್ ಏನಾದರೂ ಇದ್ದರೆ ನಾವು 10 ರೂಪಾಯಿ ಜಾಸ್ತಿ ಕೊಡಬೇಕು. ಅಂದರೆ ಈ ಹಿಂದೆ ಇದ್ದ ರೇಟ್ಗಿಂತಲೂ ಜಾಸ್ತಿ ಕೊಡಬೇಕು. ನೀವು ಈಗ 10 ರೂಪಾಯಿ ಕೊಟ್ಟು ಒಂದು ಸ್ಟೇಷನಲ್ಲಿ ಟಿಕೆಟ್ ತೊಗೋತೀರಿ ಅಂತ ಇಟ್ಕೊಳ್ಳಿ. ನೆಕ್ಸ್ಟ್ ಸ್ಟೇಷನಲ್ಲಿ ಇಳಿಬೇಕು ಅಂತಂದರೆ ಆ ಸ್ಟೇಷನ್ ಮಧ್ಯೆ ಇರ್ತಕ್ಕಂಥ ಡಿಸ್ಟೆನ್ಸ್ ಏನಿದೆ ಅದು 2 ಕಿಲೋಮೀಟ್ರ್ ಒಳಗಡೆ ಏನಾದರೂ ಇದ್ದರೆ 10 ರೂಪಾಯಿ ಮಾತ್ರ. ಅಕಸ್ಮಾತ್ 4 ಕಿಲೋಮೀಟ್ರ್ ಇದ್ದರೆ ನೀವು 20 ರೂಪಾಯಿ ಕೊಡಬೇಕಾಗುತ್ತೆ. ಸೊ ಈ ಹಿಂದೆ 10 ರೂಪಾಯಿ ಇದ್ದಂಥ ಟಿಕೆಟ್ ಬೆಲೆ ಏನಿದೆ ಈಗ ಡಬಲ್ ಆಗ್ತಾ ಬಂದಿದೆ. ಪರ್ಪಲ್ ಲೈನ್ ಟೋಟಲ್ ಆಗಿ ನೀವು ಲೆಕ್ಕ ಹಾಕೋದಾದ್ರೆ 43.49 ಕಿಲೋಮೀಟ್ರ್ ಉದ್ದ ಇದೆ. ಗ್ರೀನ್ ಲೈನ್ 33.5 ಕಿಲೋಮೀಟ್ರ್ ಉದ್ದ ಇದೆ. ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಹೋಗೋದಕ್ಕೆ ನೀವು ಸರಿಸುಮಾರು 90 ರೂಪಾಯಿ ಟಿಕೆಟ್ ರೇಟನ್ನು ಕೊಡಬೇಕಾಗುತ್ತೆ. ಅಂದರೆ 25 ಕಿಲೋಮೀಟರ್ಗಿಂತಲೂ ಹೆಚ್ಚು ದೂರ ಏನಾದರೂ ಇರುವಂಥ ಸ್ಥಳಕ್ಕೆ ಏನಾದರೂ ಹೋಗ್ಬೇಕಂದ್ರೆ ಫಿಕ್ಸ್ಡ್ ರೇಟ್ 90 ರೂಪಾಯಿ ಫಿಕ್ಸ್ಡ್ ರೇಟ್. ಈ ಹಿಂದೆ ಇದೇ ರೇಟ್ ಏನಿತ್ತು ಅದು 60 ರೂಪಾಯಿ ಇತ್ತು. ಸೊ ಇಲ್ಲಿ ಜಾಸ್ತಿ ಆಗಿರುವಂಥದ್ದು 50% ಹೈಕ್ ಆಗಿರುವಂಥದ್ದು. ತುಂಬ ಜನ ಈಗ ಮೆಟ್ರೋ ಕಾರ್ಡನ್ನು ಬಳಸ್ತಾರೆ. ಈ ಹಿಂದೆ ಈ ಕಾರ್ಡಲ್ಲಿ 60 ರೂಪಾಯಿಗಿದ್ದರೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹೋಗ್ಬೋದಿತ್ತು. ಮಿನಿಮಮ್ ಬ್ಯಾಲೆನ್ಸ್ 60 ರೂಪಾಯಿ ಇತ್ತು. ಬಟ್ ಈಗ ಅದೇ ಮಿನಿಮಮ್ ಬ್ಯಾಲೆನ್ಸ್ ಅನ್ನೋದು 90 ರೂಪಾಯಿ ಇರಬೇಕು. ಅದು ಇಂದಿರಾನಗರ ಇರಲಿ, ಬೈಯಪ್ಪನಹಳ್ಳಿ ಇರಲಿ, ಅತ್ತಿಗುಪ್ಪೆ ಇರಲಿ, ಕೆಂಗೇರಿ ಇರಲಿ, ವಿಜಯನಗರ ಇರಲಿ, ಮಿನಿಮಮ್ 90 ರೂಪಾಯಿ ಬ್ಯಾಲೆನ್ಸ್ ಇಟ್ಕೊಂಡಿದ್ರೆ ಮಾತ್ರನೇ ಇವರಿಗೆ ಎಂಟ್ರಿ ಆಗುತ್ತೆ. ಇಲ್ಲಾಂದರೆ ಇವರಿಗೆ ಎಂಟ್ರಿ ಸಿಗೋದಿಲ್ಲ. ಕೆಂಗೇರಿಯಿಂದ ವೈಟ್ ಫೀಲ್ಡ್ಗೆ ಹೋಗ್ತೀರಿ ಅಂದರೆ ನೀವು ಸರಿಸುಮಾರು 90 ರೂಪಾಯಿ, ಅಂದರೆ ಫಿಕ್ಸ್ಡ್ ರೇಟ್, ಅದು 90 ರೂಪಾಯಿ ಫಿಕ್ಸ್ಡ್ ರೇಟನ್ನು ನೀವು ಕೊಡಬೇಕಾಗತ್ತೆ. ಜಸ್ಟ್ ನೀವೊಂದು ಅಂದಾಜಲ್ಲಿ ಲೆಕ್ಕ ಕಾಣ, ವಿಜಯನಗರದ ವ್ಯಕ್ತಿ ವೈಟ್ ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂತ ಇಟ್ಕೊಳ್ಳೋಣ. ಅವನ ಸಂಬಳ ಒಂದು 20,000 ರೂಪಾಯಿ ಇದೆ ಅಂತ ಲೆಕ್ಕ ಹಾಕೊಂಡು ನೋಡಿದ್ರೆ ಆತ ಡೈಲಿ ಓಡಾಡೋಕ್ಕೆ ಅಂತ 180 ರೂಪಾಯಿ ಖರ್ಚು ಬರುತ್ತೆ. ಏನು ಇಲ್ಲಿಂದ ಹೋಗೋದಕ್ಕೆ 90, ಆ ಕಡೆಯಿಂದ ರಿಟರ್ನ್ ಬರೋದಕ್ಕೆ 90. ತಿಂಗಳಿಗೆ ಸರಿಸುಮಾರು 4,500ರಿಂದ 5,000 ರೂಪಾಯಿ ಬರೀ ಈ ಒಂದು ಮೆಟ್ರೋ ಪ್ರಯಾಣಕ್ಕೇ ಕೊಡಬೇಕಾಗತ್ತೆ. ಹೆಂಡತಿ ಮಕ್ಕಳು ಅಂತ ಇರೋ ಒಂದು ಕುಟುಂಬ 5,000ನ ಬರೀ ಓಡಾಡೋಕ್ಕೆ ಅಂತ ಖರ್ಚು ಮಾಡಿಕೊಂಡು ಈ ಬೆಂಗಳೂರು ಅಂತ ಬೆಂಗಳೂರು ಸಿಟಿಯಲ್ಲಿ ಬದುಕೋದಕ್ಕೆ ಆಗತ್ತಾ? ಯಾವ ಆ್ಯಂಗಲ್ ನೋಡಿಕೊಂಡು ಇವರು ಈ ಒಂದು ರೇಟ್ಗಳನ್ನು ರೈಸ್ ಮಾಡ್ತಿದ್ದಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಅಕಸ್ಮಾತ್ ಬಾಡಿಗೆ ಮನೆ ಏನಾದರೂ ಮಾಡ್ಕೊಂಡಿದ್ರೆ ಆತ ಅವನ ಸಂಪಾದನೆ ಅನ್ನೋದು ಈ ಮೆಟ್ರೋ ಉದ್ಧಾರ ಮಾಡೋದಕ್ಕೆ, ಬಾಡಿಗೆ ಮನೆಯವ್ರ ಓನರ್ನ ಉದ್ಧಾರ ಮಾಡೋದಕ್ಕೆ ಮಾತ್ರನೇ ಆತ ಇಡೀ ತಿಂಗಳು ತನ್ನ ದುಡಿಮೆಯನ್ನು ಖರ್ಚು ಮಾಡ್ಕೊಂಡು ಇರಬೇಕಾಗತ್ತೆ ಮತ್ತು ಇಡೀ ತಿಂಗಳು ದುಡಿಬೇಕಾಗತ್ತೆ. ಇನ್ನೆಲ್ಲಿ ಆತ ಅವನು ಆತನ ಕುಟುಂಬ ಅಂತ ಉದ್ಧಾರ ಆಗೋದು. ಈ GST tax ಅಂತೇಳಿ ಮಿಡಲ್ ಕ್ಲಾಸ್ ಜನರ ಬಟ್ಟೆಗಳನ್ನು ಹರಿದು ಬಿಸಾಕಿದ್ದಾಯಿತು. ಈಗ ಇದೊಂದು ಬೇರೆ ಶುರುವಾಗಿದೆ. ಎಲ್ಲದರಲ್ಲೂ ಸಹ ರೇಟ್ ಜಾಸ್ತಿ, ರೇಟ್ ಜಾಸ್ತಿ, ಎಲ್ಲ ಟಿಕೆಟ್ ದರಗಳಿಗೂ ಕೂಡ ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಬರ್ತಾ ಇದ್ದಾವೆ. ಇಡೀ ದೇಶದಲ್ಲಿ ಲೆಕ್ಕ ಹಾಕಿದರೆ ಕರ್ನಾಟಕದಲ್ಲಿ ಮಾತ್ರನೇ ಜಾಸ್ತಿ ಮೆಟ್ರೋ ಫೇರ್ ಇರುವಂಥದ್ದು, ಅಂದರೆ ಮೆಟ್ರೋ ರೇಟ್ ಇರುವಂಥದ್ದು. ನಮ್ಮ ಮೇಲೆ ಯಾಕ್ರಯ್ಯ ಬಿದ್ದು ಸಾಯ್ತಿದ್ದೀರಿ ಅಂತ ಅರ್ಥ ಆಗ್ತಿಲ್ಲ. ಈಗಲೇ ಬದುಕೋದು ಸಿಕ್ಕಾಪಟ್ಟೆ ಕಷ್ಟ ಇದೆ. ಮೋದಿ ಗೌರ್ಮೆಂಟ್ಗೆ ಕರ್ನಾಟಕ ಅಂದರೆ ಉರಿದು ಬಿದ್ದು ಯಾಕೆ ಸಾಯ್ತಿದ್ದಾರೆ ಅಂತ ಅರ್ಥವಾಗ್ತಿಲ್ಲ. ನಾವೇನು ಮನುಷ್ಯರಲ್ವಾ, ನಾವು ಬದುಕೋದಕ್ಕೆ ಅರ್ಹತೆನೇ ಇಟ್ಕೊಂಡಿಲ್ವಾ? ಇಡೀ ದೇಶಕ್ಕೆ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಅದರಲ್ಲೂ ಹೆಚ್ಚಾಗಿ ಕಟ್ತಾ ಇದ್ದೀವಿ. ಆದರೂ ಕನ್ನಡಿಗರನ್ನ ಕಂಡ್ರೆ ಯಾಕೆ ಉರಿದು ಬೀಳ್ತೀರಿ ಸ್ವಾಮಿ? ಅಟ್ಲೀಸ್ಟ್ ನಿಮಗೆ ಒಂದು ಚೂರು ಕನಿಕರ ಅನ್ನೋದಿಲ್ವಾ? ಯಾವ ಆ್ಯಂಗಲಲ್ಲಿ ನೀವು ರೇಟ್ಗಳನ್ನು ಜಾಸ್ತಿ ಮಾಡ್ತಾ ಹೋಗ್ತಿದ್ದೀರಿ? ಈ ಡೈಲಿ ಪಾಸ್ ಅನ್ನೋದು 300 ರೂಪಾಯಿ, 3 ದಿನ ಪಾಸ್ ಆದರೆ 600 ರೂಪಾಯಿ, 5 ದಿನಕ್ಕೆ ಏನಾದರೂ ತಗೊಳ್ಳೋದಾದರೆ 800 ರೂಪಾಯಿ. ನಿಮ್ಮ ಹೆಣದ ಮೇಲೆ ಏನಾದರೂ ಹಾಕ್ಕೊಳ್ತೀರಾ? ಜನರ ರಕ್ತವನ್ನು ಹೀರಿ ಈ ಮಟ್ಟಕ್ಕೆ ನೀವು ರೇಟ್ಗಳನ್ನು ಜಾಸ್ತಿ ಮಾಡ್ತಿದ್ದೀರಲ್ಲ. ಸ್ನೇಹಿತರೆ, ಎಷ್ಟರ ಮಟ್ಟಿಗೆ BMRCL rate ಜಾಸ್ತಿ ಮಾಡಿದೆ ಅಂದರೆ ಕೆಲವು ಸ್ಟೇಷನ್ಗೆ 100%, 100% ಹೆಚ್ಚಳ ಆಗಿದೆ. ಮಂತ್ರಿ ಮಾಲ್ನಿಂದ MG ರೋಡ್ಗೆ 20 ರೂಪಾಯಿ ಇತ್ತು, ಈಗ ಬರೋಬ್ಬರಿ 40 ರೂಪಾಯಿ. ಅಂದರೆ ಟೋಟಲಾಗಿ 100% ಹೈಕ್ ಹಾಕಿರುವಂಥದ್ದು. ಇದು ಯಾವ ಮಟ್ಟಕ್ಕೆ ನ್ಯಾಯ ಅನ್ನೋದನ್ನು BMRCL ಅವರೇ ಹೇಳಬೇಕು. ಕಿಲೋಮೀಟರ್ ಆಧಾರದಲ್ಲಿ ಹೆಚ್ಚಳ ಮಾಡಿರೋದು ಕೆಲವು ಸ್ಟೇಷನ್ಗೆ 100% ಹೆಚ್ಚಳ ಮಾಡದಂತೆ ಆಗುತ್ತೆ. ಇದನ್ನು ಜಸ್ಟ್ ಕನಿಷ್ಠ ಇವರು ಕನ್ಸಿಡರ್ ಮಾಡೇ ಇಲ್ಲ ಈ ಒಂದು ವಿಚಾರವನ್ನು. ಮಂತ್ರಿ ಮಾಲ್ನ ಸಂಪಿಗೆ ರೋಡಿಂದ MG ರೋಡ್ಗೆ ಈ ಹಿಂದೆ 20 ರೂಪಾಯಿ, ಈಗ ಅದೇ ಏನು ರೇಟ್ ಏನಿದೆ ಅದು 40 ರೂಪಾಯಿ. ಈಗ ಕೊಡ್ತಿರತಕ್ಕಂಥ ಹೊಸ ರೇಟ್ ಪ್ರಕಾರ, ಪರಿಷ್ಕೃತ ರೇಟ್ ಪ್ರಕಾರ 40 ರೂಪಾಯಿ ಆಗಿದೆ. ಈಗ ಯಾರು ಮೆಟ್ರೋ ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ದು ಅನ್ನೋ ಚರ್ಚೆ ಕೂಡ ಇಲ್ಲಿ ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ. BMRCL ticket rate ಜಾಸ್ತಿ ಮಾಡೋದ್ರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದಿರುತ್ತೆ. ಇದಕ್ಕಾಗಿ ಒಂದು 3 ಸದಸ್ಯರ ಸಮಿತಿಯನ್ನು ಕೂಡ ಇವರು ರಚನೆ ಮಾಡಿರ್ತಾರೆ. ಪರಿಷ್ಕೃತ ದರದ ಬಗ್ಗೆ, ಹೆಚ್ಚಳದ ಮಾನದಂಡಗಳ ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳಿ ಕೇಂದ್ರ ಸರ್ಕಾರ BMRCLಗೆ ಸೂಚನೆಯನ್ನು ಕೂಡ ಕೊಟ್ಟಿರ್ತಾರೆ. ಒಂದು ಕಡೆ BJP ಸಂಸದ PC Mohan ಅವರು ಮೆಟ್ರೋ ರೇಟ್ ಹೆಚ್ಚು ಮಾಡಬೇಡಿ ಅಂತ, ಈಗಿರುವ ರೇಟನ್ನೇ ಮುಂದುವರಿಸ್ಕೊಂಡು ಹೋಗಬೇಕು ಅಂತೇಳಿ ಕೇಂದ್ರ ರೈಲ್ವೆ ಇಲಾಖೆಗೆ ಒತ್ತಡ ಹಾಕಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ಈ ರೇಟ್ ಜಾಸ್ತಿ ಮಾಡೋಕ್ಕೆ ತಥಾಸ್ತು ಅಂದಿದ್ದು ಯಾರು ಅನ್ನೋದು ಈಗ ನಿಮಗೆ ಕ್ಲಿಯರ್ ಆಗಿರಬೇಕು ಅಂತ ಅನ್ಕೋತೀನಿ. ಇನ್ನೊಂದು ಕಡೆ DK Shivakumar ಅವರು ಹೇಳ್ತಾರೆ, ಕೇಂದ್ರ ಸರ್ಕಾರವು ಅದಕ್ಕಾಗಿ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದೆ, ಅದರಲ್ಲಿ ರಾಜ್ಯ ಸರ್ಕಾರವು ಹಸ್ತಕ್ಷೇಪ ಮಾಡೋದಿಲ್ಲ ಅಂತೇಳಿ ಮಾತನಾಡಿದ್ದಾರೆ. ನೀವು ಹಸ್ತಕ್ಷೇಪ ಮಾಡಲ್ಲ ಅಂತ ಕೈ ತೊಳೆದು ಕುತ್ಕೊಂಡ್ರೆ ಹೇಗೆ ಸ್ವಾಮಿ? ಸಫರ್ ಆಗೋರು ಯಾರು? ಇದನ್ನು ಯೋಚನೆ ಮಾಡಬೇಕು ನೀವು, ಇದ್ರ ಬಗ್ಗೆ ನೀವು ಮಾತನಾಡಬೇಕು. ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ನೀವು DCM ಆಗಿದ್ರಿ, CM ಅಂತಿದ್ದಾರೆ, ಕರ್ನಾಟಕದ ಒಂದು ಕಾಂಗ್ರೆಸ್ ಸರ್ಕಾರ ಇದೆ, ನೀವಲ್ಲದೆ ಇನ್ನು ಯಾರು ಮಾತನಾಡಬೇಕು ಇದ್ರ ಬಗ್ಗೆ? ಜನರ ಪರವಾಗಿ ಧ್ವನಿಯನ್ನು ಯಾರು ಎತ್ತಬೇಕು? ಈಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯೆ ಒಂದು ಹಗ್ಗ ಜಗ್ಗಾಟ ಶುರುವಾಗಿದೆ. ಈಗ ಏನು ಈ ಒಂದು ರೇಟ್ ರೈಸ್ ಮಾಡಿರ್ತಕ್ಕಂಥದ್ದು ನಾವಲ್ಲ ಅವರು ಅಂತೇಳಿ ಅವರು, ಇದಕ್ಕೂ ನಮಗೆ ಸಂಬಂಧ ಇಲ್ಲ ಅಂತ ಇವರು ಈ ರೀತಿ ಮಾತನಾಡ್ಕೋತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡಿ ಜನರ ಹತ್ರ ಹೋಗಿ ರೋಸ್ ಕೊಟ್ಟು ಕ್ಷಮೆ ಕೇಳಿ ಬಂದ್ರಲ್ಲ ಯಾರು BJPಯವರೇ, ಈಗಲೂ ಸಹ ನೀವು ಅದನ್ನು ಮಾಡಿ ಅಂತ ಅವರು ಸಹ ಮಾತನಾಡ್ತಿದ್ದಾರೆ. ಈ ಎರಡೂ ಪಾರ್ಟಿಗಳ ಕಿತ್ತಾಟದಲ್ಲಿ ಸೋಲ್ತಿರೋದು ಮಾತ್ರ ಜನಸಾಮಾನ್ಯ. BMRCLನ ದುಂದುವೆಚ್ಚ ಕಡಿಮೆ ಮಾಡಿ ಹೆಚ್ಚಿನ ಆದಾಯ ನೋಡಬೇಡಿ, ಮೆಟ್ರೋ ರೇಟ್ ಕಡಿಮೆ ಮಾಡಲೇಬೇಕು ಅಂತ BMRCLನ ನೌಕರರ ಸಂಘ ಪತ್ರ ಬರೆದಿದ್ದಾರೆ. ಸುಮಾರು 5 ಕೋಟಿಯಷ್ಟು ದುಡ್ಡು ವೇಸ್ಟ್ ಆಗ್ತಿದೆ, ಅದಕ್ಕೆ ಬ್ರೇಕ್ ಹಾಕಿ ಅಂತಲೂ ಇವರು ಹೇಳಿದ್ದಾರೆ. ರೇಟ್ ಜಾಸ್ತಿ ಮಾಡದೆ ಆದಾಯವನ್ನು ಹೇಗೆ ಹೆಚ್ಚಿಗೆ ಮಾಡ್ಕೋಬೋದು ಅನ್ನೋದಕ್ಕೆ ಇವರೊಂದು ಸಲಹೆಯನ್ನು ಕೂಡ ಈ ಒಂದು BMRCLಗೆ ಕೊಟ್ಟಿದ್ದಾರೆ. ಎಲ್ಲ ಮೆಟ್ರೋ ಸ್ಟೇಷನ್ಗಳಲ್ಲಿ ವಾಣಿಜ್ಯ ಮಳಿಗೆ ಹಾಕಿ ಅಲ್ಲೊಂದಷ್ಟು ಬಾಡಿಗೆಯನ್ನು ತಗೊಳ್ಳಿ, ಏನು ಜಾಹೀರಾತು ಕೊಡೋದನ್ನು ಹೆಚ್ಚಿಗೆ ಮಾಡ್ಕೊಳ್ಳಿ, ಇದನ್ನೆಲ್ಲ ಮಾಡಿದರೆ ಆದಾಯ ತನ್ನಷ್ಟಕ್ಕೆ ತಾನೇ ಜಾಸ್ತಿ ಆಗುತ್ತೆ, ಬಟ್ ಯಾವುದೇ ಕಾರಣಕ್ಕೂ ಟಿಕೆಟ್ ರೇಟ್ ಜಾಸ್ತಿ ಮಾಡೋದನ್ನು ಮಾಡಲೇಬೇಡಿ ಅಂತ ಫ್ರೀ ಅಡ್ವೈಸನ್ನು ಕೊಟ್ಟಿದ್ದಾರೆ. ಈ ಮೆಟ್ರೋ ಎಂಪ್ಲಾಯೀಸ್ಗೆ ಇರುವಂಥ ಕಾಳಜಿ ಸರ್ಕಾರಗಳಿಗೆ ಇಲ್ಲ ಅನ್ನೋದನ್ನು ನಾವಿಲ್ಲಿ ಯೋಚನೆ ಮಾಡಬೇಕು. ಈ ವಿಚಾರದಲ್ಲಿ ಸರ್ಕಾರಗಳು ನಿಜಕ್ಕೂ ನಾಚಿಕೆ ಪಟ್ಕೊಳ್ಬೇಕು. ಇಡೀ ದೇಶದಲ್ಲಿ ಕೋಲ್ಕತ್ತಾದಲ್ಲಿ ಅತ್ಯಂತ ಕಡಿಮೆ ರೇಟ್ ಮೆಟ್ರೋ ಪ್ರಯಾಣ ಮಾಡ್ಬೋದು ನೀವು. ಇಲ್ಲಿ ಒಂದು 2 ಕಿಲೋಮೀಟ್ರಿಗೆ ಸುಮಾರು 15 ರೂಪಾಯಿ, 2 ಕಿಲೋಮೀಟ್ರ್ವರೆಗೆ ಸುಮಾರು 15 ರೂಪಾಯಿ ಕೊಡಬೇಕಾಗತ್ತೆ. 25 ಕಿಲೋಮೀಟ್ರ್ ಹೋದರೆ 25 ರೂಪಾಯಿ ಕೊಡಬೇಕಾಗತ್ತೆ. ಇನ್ನು ಮುಂಬೈಯಲ್ಲಿ 18 ಕಿಲೋಮೀಟ್ರಿಗೆ 40 ರೂಪಾಯಿಯನ್ನು ಕೊಡಬೇಕಾಗತ್ತೆ. 30 ಕಿಲೋಮೀಟ್ರ್ ಮೇಲೆ ಹೋದರೆ 60 ರೂಪಾಯಿ, 70 ರೂಪಾಯಿ, 80 ರೂಪಾಯಿ ಈ ರೀತಿ ಕೊಡಬೇಕಾಗತ್ತೆ. ಬೆಂಗಳೂರಲ್ಲಿ 25 ಕಿಲೋಮೀಟ್ರ್ ಮೇಲೆ ಏನಾದರೂ ನೀವು ಹೋಗ್ತೀರ ಅಂದರೆ 90 ರೂಪಾಯಿಯನ್ನು ಕೊಡಬೇಕು ನೀವು. 90 ರೂಪಾಯಿ ಇಡೀ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ ಈ ರೇಟು, ಅಷ್ಟು ರೇಟನ್ನು ಕೊಡಬೇಕು. ಮುಂಬೈಯಲ್ಲಿ 50 ರೂಪಾಯಿ, ಚೆನ್ನೈಯಲ್ಲಿ 50 ರೂಪಾಯಿ, ಡೆಲ್ಲಿ ಮತ್ತು ಹೈದರಾಬಾದಲ್ಲಿ ಗರಿಷ್ಠ ರೇಟ್ ಅಂತಂದರೆ ನಿಮಗೆ ಬರೀ 60 ರೂಪಾಯಿ ಮಾತ್ರನೇ ಇರೋದು. ಆದರೆ ಇಲ್ಲಿ ನೀವು 90 ರೂಪಾಯಿ ರೇಟನ್ನು ಕೊಟ್ಟು ಏನು ಪ್ರಯಾಣವನ್ನು ಮಾಡಬೇಕಾಗುತ್ತೆ. ಇದೆಲ್ಲ ಗಮನಿಸ್ತಾ ಇದ್ದರೆ ಇದು ನಮ್ಮ ಮೆಟ್ರೋ ಅಲ್ಲ, ಬಂಡವಾಳ ಮಾಡೋರ ಮೆಟ್ರೋ ಅಂತ ಅನಿಸುತ್ತೆ. ರಾಜ್ಯ ಸರ್ಕಾರ ಇದು ನಮ್ಮ ಕೆಲಸ ಅಲ್ಲ, ಇದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅಂತ ಬಾಯಿ ಮುಚ್ಕೊಂಡು ಕೂತಿರಬಾರ್ದು. ಜನರಿಗೆ ಸಮಸ್ಯೆ ಆಗದೆ ನೋಡ್ಕೊಳ್ಳೋದೇ ಸರ್ಕಾರಗಳ ಜವಾಬ್ದಾರ ಮತ್ತು ಅದರ ಕೆಲಸ ಕೂಡ. ಈ ಒಂದು ವಿಚಾರವನ್ನು ಗಮನ ಇಟ್ಕೊಂಡು ಮುಂದೆ ನೀವು ಹೆಜ್ಜೆ ಇಡಬೇಕಾಗತ್ತೆ. ಇದು ನಿಮ್ಗಳ ಜವಾಬ್ದಾರಿ ಅನ್ನೋದನ್ನು ನೀವು ಮರಿಬಾರ್ದು. ಜನರ ಜೀವನದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವಂಥ ಈ ರೇಟ್ ಕಡಿಮೆ ಮಾಡಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋ ನಿಟ್ಟಲ್ಲಿ ನಾವು ಏನೇನೆಲ್ಲ ಮಾಡ್ಬೋದು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Thanks for watching. ನೋಡ್ತಾ ಇರಿ, ಮತ್ತೊಂದು ಎಪಿಸೋಡಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.